ಹಾಯ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಯಾರು ನನ್ನ ಚಾನಲ್ನಲ್ಲಿರೋ ವೀಡಿಯೋಗಳನ್ನ ಫಸ್ಟ್ ಟೈಮ್ ನಾನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವ್ಲಾಗ್ ಬಂದು ನನ್ನ ಬರ್ಡೇ ದಿನದ ಮಿನಿ ವ್ಲಾಗ್. ನನ್ನ ಬರ್ಡೇ ದಿನ ಮಿಡ್ ನೈಟು ನನ್ನ ಹಸ್ಬೆಂಡ್ ನನಗೆ ಸರ್ಪ್ರೈಸ್ ಕೊಟ್ಟು ಕೇಕ್ ತಂದು ಕೇಕ್ ಕಟ್ ಮಾಡಿಸಿದ್ರು. ಹಾಗೆ ಕೇಕೆಲ್ಲ ಕಟ್ ಮಾಡಿ ಅವ್ರಿಗೂ ಸಹಿತ ತಿನ್ನಿಸಿ ಒಂದಿಷ್ಟು ಫೋಟೋಶೂಟ್ಗಳನ್ನೆಲ್ಲ ತೊಗೊಂಡು ಹಾಗೆ ಅವ್ರಿಗೆ ಹಾರ್ಟ್ ಶೇಪಲ್ಲಿ ಒಂದು ಸಿಂಬಲ್ ಮಾಡೋದನ್ನ ನಾನು ಹೇಳ್ಕೊಡ್ತಾ ಇದ್ದೆ. ನಾನು ಮಾಡಿ ಫೋಟೋಗೆ ಪೋಸ್ ಕೊಡ್ತಾಯಿದ್ರೆ ಅವರು ಟ್ರೈ ಮಾಡೋಕ್ಕೆ ಅಂತ ಟ್ರೈ ಮಾಡಿದ್ರು, ಅವ್ರಿಗೆ ಬರಲೇ ಇಲ್ಲ ಅಂದರೂ ಸಹಿತ ನಾನು ಹೇಳ್ಕೊಡ್ತಾ ಇದ್ದೆ. ಹಾಗೆ ಒಂದಿಷ್ಟು ತಮಾಷೆ ಮಾಡಿಕೊಂಡು ನನಗೂ ಸಹಿತ ನಗಿಸಿ ನನ್ನ ಬರ್ಡೇನ ಅವರು ನೈಟು ಸಖತ್ ಒಂಥರ ಮೆಮೊರಬಲ್ ಆಗಿ ಟ್ರೀಟ್ ಮಾಡಿ ಸೆಲೆಬ್ರೇಟ್ ಮಾಡಿಕೊಟ್ರು. ಆ್ಯಂಡ್ ಎಲ್ಲ ಮುಗಿಸಿ ನಾವು ಸಹಿತ ಮಲ್ಕೊಂಡ್ವಿ. ನೈಟು ಮಲ್ಕೊಂಡಾಗ 12:30 ಆಗೋಗಿತ್ತು. ಯಾವುದೇ ವರ್ಷ ಆದರೂ ಸಹಿತ ನನ್ನ ಮದುವೆ ಆದಾಗಿಂದನೂ ನನ್ನ ಹುಟ್ಟಿದ ಟೈಮಿಗೆ ಕರೆಕ್ಟಾಗಿ ನನ್ನ ಬರ್ಡೇ ವಿಶ್ ಮಾಡಿ ಸೆಲೆಬ್ರೇಟ್ ಮಾಡ್ತಾರೆ. ಇದು ನನ್ನ ಬರ್ಡೇ ಡ್ರೆಸ್ ಆಗಿತ್ತು. ಬೆಳಗ್ಗೆ ಎದ್ದು ನಾನು ರೆಡಿಯಾಗಿ ನನ್ನ ಹಸ್ಬೆಂಡ್ ಜೊತೆ ಟೆಂಪಲ್ಗೆ ಹೋಗೋಣ ಅಂತ ಹೊರಟೆ. ಇಬ್ಬರು ಸಹಿತ ಹೋದ್ವಿ. ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ದೇವಸ್ಥಾನದಲ್ಲಿ ಒಂದು ರೀತಿ ಶಾಂತತೆ ಅನ್ನೋದಿರುತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ಹಾಗೆ ಒಂದಿಷ್ಟು ವೀಡಿಯೋಸು ಫೋಟೋಸು ಮಾಡಿಕೊಂಡೆ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಅವ್ರ ಆಫೀಸ್ ವರ್ಕ್ ಅಂತೂ ರೆಗ್ಯುಲರ್ ಆಗಿರೋದ್ರಿಂದ ಬಂದಿದ್ದ ಜಾಗದಲ್ಲೆಲ್ಲ ವರ್ಕ್ ಮಾಡ್ತಾನೆ ಇರ್ತಾರೆ. ಅವರು ಸಹಿತ ವರ್ಕ್ ಮಾಡ್ತಾಯಿದ್ರು ಕೂತಿದ್ದರಿಂದ. ಹಾಗೆ ಬಂದು ನಾನು ಸಹಿತ ದೇವರೆಲ್ಲ ಸುತ್ತಾಕೋಣ, ದೇವಸ್ಥಾನ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ದೇವ್ರ ಸುತ್ತಾಕೋಕ್ಕೆ ಅಂತ ಹೋದ್ವಿ. ಆ್ಯಂಡ್ ನನ್ನ ಹಸ್ಬೆಂಡು ಆ ಕಡೆ ಎಲ್ಲೋ ಬೇರೆ ಕಡೆ ನಿಂತಿದ್ರು, ನಾನು ಒಂದು ರೌಂಡ್ ಹಾಕೋಣ ಅಂತ ಹೋಗ್ತಾ ಇದ್ದೆ. ಈ ದೇವಸ್ಥಾನಕ್ಕೆ ನಾನು ಬಂದಿರೋದು ಸೆಕೆಂಡ್ ಟೈಮು. ಬಟ್ ದೇವಸ್ಥಾನದ ಹತ್ರ ಇರುವಂಥ ಪ್ಲೇಸಸ್ಗೆ ಯಾವುದಕ್ಕೂ ಹೋಗಿರಲಿಲ್ಲ, ಜಸ್ಟ್ ದೇವಸ್ಥಾನಕ್ಕಷ್ಟೇ ಬಂದಿದ್ದೆ. ಒಂದು ಮದುವೆ ಫಂಕ್ಷನ್ಗೋಸ್ಕರ ಬಂದಿದ್ದು, ಇದೆಲ್ಲ ಕಂಪ್ಲೀಟ್ ಆಗಿ ನೋಡಿರಲಿಲ್ಲ. ಹಾಗಾಗಿ ಫುಲ್ಲು ದೇವಸ್ಥಾನ ಖಾಲಿ ಇದ್ದಿದ್ದರಿಂದ ನಾನು ಒಂದು ರೌಂಡ್ ಸುತ್ತಾಕೋಣ ಅಂತ ಸುತ್ತಾಕೊಂಡು ಹಾಗೆ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಶಿವನ ವಿಗ್ರಹ ಆಯಿತು, ಆಮೇಲೆ ವೀರಭದ್ರೇಶ್ವರಂದು ಇನ್ನು ಒಂದು ಹಿಸ್ಟ್ರಿದೊಂದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ವಿಗ್ರಹಗಳಿತ್ತು, ಅದೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡು ದೇವಸ್ಥಾನ ಎಲ್ಲ ನೋಡಿಕೊಂಡು ಹಾಗೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತಿದ್ದು ನಮಸ್ಕಾರ ಎಲ್ಲ ಮಾಡಿ ನಾವು ಸಹಿತ ಕೆಳಗಡೆ ಇಳಿದ್ವಿ. ಕೆಳಗಡೆ ಇಳಿದಿದ್ದಂಗೆನೇ ಬಸವಣ್ಣ ಕಾಣ್ತಾನೆ, ಬಸವಣ್ಣಂಗೊಂದು ನಮಸ್ಕಾರ ಹಾಕಿದ್ವಿ. ಅಲ್ಲಿಂದ ನಾವು ಏನು ಒಂದು ಪ್ಲೇಸ್ ಏನಂತ ಹೇಳಿದ್ನಲ್ವ, ವೀರಭದ್ರೇಶ್ವರ ಗುಡಿ ಹತ್ರನೇ ಪಾರ್ಕ್ ಮತ್ತು ಬ್ರಿಡ್ಜ್ ಎಲ್ಲ ಇದೆ ಅಂತ. ಈ ಬಾಗಲಕೋಟೆ ಡಿಸ್ಟಿಕಲ್ಲಿ ಯಾರೆಲ್ಲ ಇದ್ದೀರಾ ಅವರೆಲ್ರಿಗೂ ಗೊತ್ತಿರುತ್ತೆ. ಯಾರೆಲ್ಲ ಹೋಗಿದ್ದೀರಾ ಈ ಪಾರ್ಕ್ಗೆ ಅಂತ ಅಂದ್ಬಿಟ್ಟು ಮುಚ್ಕಂಡಿ ಪಾರ್ಕ್ಗೆ ನನಗೆ ಕಮೆಂಟಲ್ಲಿ ತಿಳಿಸಿ. ನನ್ನ ವಿಡಿಯೋ ನೋಡೋರೆಲ್ಲರೂ ಸಹಿತ ನನಗೆ ಕಮೆಂಟ್ ಮಾಡಿ. ಆ್ಯಂಡ್ ಹೋಗಿ ಬ್ರಿಡ್ಜ್ ಹತ್ರ ನಿಂತ್ಕೊಂಡ್ವಿ. ಸಖತ್ ಅಂತಂದರೆ ಸಖತ್ ಇಷ್ಟ ಆಗೋಯ್ತು ನನಗಂತೂ. ಫಸ್ಟ್ ಟೈಮ್ ನಾನು ಈ ಬ್ರಿಡ್ಜ್ ಮೇಲೆ ಬಂದು ಪಾರ್ಕೆಲ್ಲ ನೋಡ್ತಾ ಇದ್ದಿದ್ದು. ಸೊ ಅಲ್ಲೇ ನಿಂತ್ಕೊಂಡು ಒಂದಿಷ್ಟು ಫೋಟೋಶೂಟು ವೀಡಿಯೋಸು ಎಲ್ಲ ಮಾಡಿಕೊಂಡೆ. ನನ್ನ ಹಸ್ಬೆಂಡ್ ಫಸ್ಟ್ ಟೈಮ್ ನನ್ನ ಜೊತೆ ರೀಲ್ಸ್ ಮಾಡಿದ್ದಿದ್ದು. ನನಗಂತೂ ಫುಲ್ ಖುಷಿಯಾಗೋಯ್ತು. ನನ್ನ ಬರ್ಡೇ ದಿವಸ ನನಗೇನು ಕೇಳಿದ್ರು ಸಹಿತ ಇಲ್ಲದೆ ಇಲ್ಲ ಅಂತ ಹೇಳ್ದಿರ ಎಲ್ಲಾನು ಒಂಥರ ಏನು ಈಡೇರಿಸ್ತಾ ಇದ್ರು. ನನಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ಅಲ್ಲಿಂದಾನು ಸಹಿತ ದೇವ್ರ ಗುಡಿ ಆಯಿತು, ಪಾರ್ಕ್ ಆಯಿತು, ಸಖತ್ ವ್ಯೂ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಆ್ಯಂಡ್ ಈ ಕಡೆ ಬಂದರೆ ಕೆರೆ ಬರುತ್ತೆ. ಆ್ಯಂಡ್ ಅಲ್ಲಿ ಕಲ್ಲು ಒಂದು ನೀರು ಹರಿಯೋ ಜರಿನೂ ಇದೆ. ಬಟ್ ಅಲ್ಲಿ ಏನಂದರೆ ಮಳೆಗಾಲದಲ್ಲಿ ಅಷ್ಟೇ ನೀರು ಬರುತ್ತೆ, ಮಿಕ್ಕಿ ಟೈಮಲ್ಲಿ ಬರಲ್ಲ. ಸೊ ಅದೆಲ್ಲ ವೀಡಿಯೋ ಮಾಡಿಕೊಂಡು ನಾವು ಸಹಿತ ಬ್ರಿಡ್ಜ್ ಹತ್ರ ಒಂದಿಷ್ಟು ಫೋಟೋಸು ವೀಡಿಯೋಸ್ಗಳನ್ನ ಮಾಡಿಕೊಂಡು ಮತ್ತು ಅಲ್ಲೇ ಕೆಳಗಡೆ ಬಂದು ಏನು ಒಂದು ಕಬ್ಬಿನ ಜ್ಯೂಸನ್ನು ಕುಡ್ಕೊಂಡು ಮತ್ತು ಪಾರ್ಕ್ ಒಳಗಡೆ ಬಂದ್ವಿ. ಪಾರ್ಕ್ ಹತ್ರನೂ ಒಂದು ಸ್ವಲ್ಪ ಹೊತ್ತು ಕೂತಿದ್ದಿದ್ದು, ಹಾಗೆ ಅಲ್ಲೆಲ್ಲ ವೀಡಿಯೋಸ್ಗಳನ್ನ ಮಾಡ್ಕೊಂಡ್ವಿ. ನನ್ನ ಗಂಡ ಅಲ್ಲೂ ಸಹಿತ ನನ್ನ ತಲೆ ತಿಂತಾಯಿದ್ದೆ ರೀಲ್ಸ್ಗಳು ಮಾಡೋಣ ಅಂತ. ಆ್ಯಂಡ್ ಅಲ್ಲೂ ಸಹಿತ ಒಂದು ಸ್ವಲ್ಪ ರೀಲ್ಸ್ಗಳನ್ನ ಮಾಡಿಕೊಂಡು, ಆ್ಯಂಡ್ ನಾನು ಸಾಂಗ್ಸ್ಗಳನ್ನೆಲ್ಲ ಸರ್ಚ್ ಮಾಡ್ಬೇಕಾದ್ರೆ ಸಾಂಗ್ಸ್ ಪ್ಲೇ ಮಾಡ್ತಾಯಿದ್ರೆ ಅದಕ್ಕೆ ಅವರು ರಿಯಾಕ್ಷನ್ಸು ರಿಯಾಕ್ಷನ್ಸ್ ಎಲ್ಲ ಕೊಡ್ತಾಯಿದ್ರು. ಆ್ಯಂಡ್ ಅವ್ರ ಜೊತೆ ಎಲ್ಲ ಒಂದಿಷ್ಟು ವೀಡಿಯೋಸ್ ಅಂತೂ ಸಖತ್ ಚೆನ್ನಾಗಿ ತೊಗೊಂಡೆ. ಆ್ಯಂಡ್ ಅದೆಲ್ಲ ಮುಗಿಸ್ಕೊಂಡು ಪಾರ್ಕಲ್ಲಿ ಒಂದಿಷ್ಟು ಸ್ವಲ್ಪ ಹೊತ್ತು ಕೂತಿದ್ದು. ಪೂರ್ತಿಯಾಗಿ ಪಾರ್ಕ್ನ ನೋಡೋಕ್ಕಾಗಲಿಲ್ಲ, ಅರ್ಧ ಮಾತ್ರ ನೋಡಿದೆ. ಇನ್ನೊಂದು ಸತಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಮಾವ ಫೋನ್ ಮಾಡ್ತಾಯಿದ್ರು ಅಂತ ನಾವು ಸಹಿತ ರಿಟರ್ನ್ ಮನೆ ಕಡೆಗೆ ಹೊರಟ್ವಿ. ಅಲ್ಲೇ ಒಂದು ಫ್ಲವರ್ ಬೆಳೆದಿತ್ತು ಅಂತ ಫ್ಲವರ್ನು ಸಹಿತ ಕಿತ್ಕೊಟ್ರು ನನಗೆ. ಆ್ಯಂಡ್ ಆ ಫ್ಲವರ್ನು ತೊಗೊಂಡು ಅಲ್ಲಿಂದ ನಾವು ಹೊರಡ್ಬೇಕಾದ್ರೆ ನನ್ನ ಸಾಂಗ್ಸ್ ಪ್ಲೇಗೆ ಅವರು ಸಹಿತ ಒಂದು ಟ್ಯೂನನ್ನು ಹಾಕ್ತಾ ಇದ್ದಾರೆ ಕುತ್ಕೊಂಡು. ಆ್ಯಂಡ್ ಆ ಟ್ಯೂನ್ನ ಹಾಕಿಸ್ಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡು ನಾವು ಸಹಿತ ಮನೆ ಕಡೆಗೆ ಹೊರಟ್ವಿ. ಮನೆ ಕಡೆಗೆ ಬಂದು ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗು ನಮ್ಮ ಭಾವ ಬರ್ತಾರೆ ಅನ್ನೋ ಪ್ಲ್ಯಾನಿಂಗ್ ಸಹಿತ ಇರಲಿಲ್ಲ ನಮಗೆ, ಬಂದಿದ್ದರು. ಆ್ಯಂಡ್ ನನ್ನ ಬರ್ಡೇ ಅಂತ ಗೊತ್ತಾಗ್ತಿದ್ದಂಗೆ ಊಟಕ್ಕೆ ಹೋಗೋಣ ಹೊರಗಡೆ ಅಂತ ಪ್ಲ್ಯಾನ್ ಆಯಿತು. ಆ್ಯಂಡ್ ನಾವಿಬ್ಬರು ರೆಡಿ ಆದ್ವಿ. ನಮ್ಮ ಮಾವ ನಮ್ಮ ಭಾವನೂ ಸಹಿತ ಒಂದು ಬೈಕಲ್ಲಿ, ನಾವಿಬ್ಬರು ಒಂದು ಬೈಕಲ್ಲಿ ವಿದ್ಯಾಗಿರಿಲಿರುವಂಥ ರೆಸ್ಟೋರೆಂಟಿಗೆ ಊಟಕ್ಕೆ ಅಂತ ಬಂದ್ವಿ. ಬಂದು ಅಲ್ಲೂ ಸಹಿತ ಫಸ್ಟು ಸ್ನ್ಯಾಕ್ಸ್ ತೊಗೊಂಡು, ಅವರಿಬ್ಬರು ನಾನ್ ವೆಜ್ನ ತಿಂತಾರೆ, ನಮ್ಮ ಮಾವ ಮತ್ತು ನಮ್ಮ ಭಾವ. ನಾನು ತಿನ್ನಲ್ಲ, ನನ್ನ ಹಸ್ಬೆಂಡ್ ತಿಂತಾರೆ, ಬಟ್ ಅವರು ಅವತ್ತು ವೆಜ್ಜೇ ತಿಂದರು. ಸೊ ನಾವಿಬ್ಬರು ವೆಜ್ ಆರ್ಡ್ರ್ ಮಾಡ್ಕೊಂಡ್ವಿ, ಅವರಿಬ್ಬರು ನಾನ್ ವೆಜ್ ಆರ್ಡ್ರ್ ಮಾಡಿಕೊಂಡು ಎಲ್ಲರೂ ಊಟ ಗೀಟ ಎಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಒಂದು ಜ್ಯೂಸನ್ನ ಕುಡಿದು ನನ್ನ ಬರ್ಡೇನ ನಾನು ಮುಗಿಸ್ದೆ. ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ವರ್ಷ ವರ್ಷವೂ ನನ್ನ ಬರ್ಡೇನ ಸ್ಪೆಷಲ್ಲಾಗಿ ಮಾಡೋ ನನ್ನ ಹಸ್ಬೆಂಡ್ಗೆ ಸಖತ್ thanks ಅಂತ ಅಂತೂ ಹೇಳ್ತೀನಿ ನಾನು. ಆ್ಯಂಡ್ ಇದು ನನ್ನ ಬರ್ಡೇ ವ್ಲಾಗ್ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ. Thank you so much.